ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಸೃಷ್ಟಿ ಅನ್ನೋದ್ರಲ್ಲಿ ಸಂಪೂರ್ಣ ವಿಫಲ ಆಗಿದ್ದಾರೆ. ರೈತರು ನ್ಯಾಯವನ್ನು ಕೇಳಿಕೊಂಡು ರಾಜಧಾನಿಯ ಕಡೆ ನಡ್ಕೊಂಡು ಬಂದ್ರೆ ರೈತರು ನಡೆದು ಬರೋ ದಾರಿಗೆ ಮೊಳೆಗಳನ್ನು ಹೊಡೆದಿರ್ತಕ್ಕಂಥ ಅನಾಗರಿಕ ಸರ್ಕಾರ ಇದ್ರೆ ಅದು ಕೇಂದ್ರದ ಬಿಜೆಪಿ ಸರ್ಕಾರ. ಆರ್ಮಿ ರಿಟೈರ್ಡ್ ಪರ್ಸನ್ಸ್ಗಳು ಸಹಿತ ಮಾತಾಡ್ತಾ ಇದ್ದಾರೆ. ಇವತ್ತು ಆರ್ಮಿಯ ಹಿತರಕ್ಷಣೆಯ ವಿಚಾರದಲ್ಲೂ ಸಹಿತ ಸಂಪೂರ್ಣವಾಗಿ ಬಿಜೆಪಿ ವಿಫಲಗೊಂಡಿದೆ. ಮೊದಲ ಬಾರಿಗೆ ವಿರೋಧ ಪಕ್ಷದ ಸದಸ್ಯರನ್ನ ಅವರ ಸದಸ್ಯತ್ವವನ್ನು ವಜಾ ಮಾಡಿಸ್ತಕ್ಕಂಥ ಪ್ರಯತ್ನವನ್ನ ಪಾರ್ಲಿಮೆಂಟರಿ ಕಮಿಟಿಯ ಮೂಲಕ ದುರುದ್ದೇಶದ ನಿರ್ಧಾರವನ್ನು ತಗೊಳ್ತಿರ್ತಕ್ಕಂಥ ಅಧಿಕಾರ ಏನಾದ್ರು ನಡೆಸ್ತಾ ಇದ್ರೆ ಅದು ಬಿಜೆಪಿಯ ಸರ್ಕಾರ. ಸತ್ತೋಗಿರೋದು ನಮ್ಮ ದೇಶದ ಸೈನಿಕರು, ಇವ್ರು ಚುನಾವಣಾ ಪ್ರಚಾರಕ್ಕೆ ಅದನ್ನ ಬಳಸ್ಕೊಳ್ತಕ್ಕಂಥ ಪ್ರಯತ್ನ ಮಾಡಿದ್ರು. ಏನ್ ಸತ್ಯಪಾಲ್ ಮಲ್ಲಿಕ್ ಅವರು, ಅವ್ರು ಬಿಜೆಪಿ ಅವರೇ, ಅವರು ಬಿಜೆಪಿ ಸರ್ಕಾರದವರೇ ನೇಮಕ ಮಾಡಿರ್ತಕ್ಕಂಥ ರಾಜ್ಯಪಾಲರು. ಅವರೇ ಹೇಳ್ತಾ ಇದ್ದಾರೆ ಏನು ಅಂತಂದ್ರೆ ಈ ದೇಶದಲ್ಲಿ ಅವಘಡಗಳು ಸಂಭವಿಸುತ್ತೆ, ಚುನಾವಣಾ ಕಾರಣಕ್ಕಾಗಿ ಏನೇನೋ ನಡೀಬಹುದು ಅನ್ನುವಂಥ ಅನುಮಾನಗಳನ್ನು ಅವ್ರು ಹೇಳ್ತಿದ್ದಾರೆ.
ಅವರ ಆಡಳಿತದ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಿ?
ನೀವು ಮಾತಾಡ್ತಾ ಹೇಳಿದ್ರಿ ನರೇಂದ್ರ ಮೋದಿ ಅವರು ಆಡಳಿತವನ್ನ ಮುನ್ನಡೆಸ್ಕೊಂಡು ಹೋಗ್ತಿದ್ದಾರೆ ಅಂತ. ಮುನ್ನಡೆಸ್ಕೊಂಡು ಹೋಗ್ತಾ ಇಲ್ಲ, ಆಡಳಿತದಲ್ಲಿ ಮುಗ್ಗರಿಸ್ತಾ ಹೋಗ್ತಾ ಇರೋದು ಯಾರು ಅಂತಂದ್ರೆ ರಾಜ್ಯದಲ್ಲಿ ದೇಶದಲ್ಲಿ ಆಳ್ವಿಕೆಯನ್ನು ಮಾಡ್ತಾ ಇರ್ತಕ್ಕಂಥ ಬಿಜೆಪಿ ನೇತೃತ್ವದ ನರೇಂದ್ರ ಮೋದಿ ಅವರ ಮುಂದಾಳತ್ವದ ಬಿಜೆಪಿ ಸರ್ಕಾರ, ಕೇಂದ್ರ ಸರ್ಕಾರ ಸರ್ವ ರೀತಿಯಲ್ಲೂ ಸಹಿತ ಅದು ವೈಫಲ್ಯವನ್ನ ಕಂಡಿದೆ ಅನ್ನುವಂಥದ್ದನ್ನ ಸ್ಪಷ್ಟವಾಗಿ ಹೇಳ್ಬೋದು. ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಸೃಷ್ಟಿ ಅನ್ನೋದ್ರಲ್ಲಿ ಸಂಪೂರ್ಣ ವಿಫಲ ಆಗಿದ್ದಾರೆ. ರೈತರಿಗೆ ನ್ಯಾಯ ಕೊಡಿಸೋ ವಿಚಾರದಲ್ಲಿ ಸಂಪೂರ್ಣ ವಿಫಲರಾಗಿದ್ದಾರೆ. ರೈತರು ನ್ಯಾಯವನ್ನು ಕೇಳಿಕೊಂಡು ರಾಜಧಾನಿಯ ಕಡೆ ನಡ್ಕೊಂಡು ಬಂದ್ರೆ ರೈತರು ನಡೆದು ಬರೋ ದಾರಿಗೆ ಮೊಳೆಗಳನ್ನು ಹೊಡೆದಿರ್ತಕ್ಕಂಥ ಅನಾಗರಿಕ ಸರ್ಕಾರ ಇದ್ರೆ ಅದು ಕೇಂದ್ರದ ಬಿಜೆಪಿ ಸರ್ಕಾರ. ಅದರ ಜೊತೆಗೆ ಸರ್ವಸ್ಪರ್ಶಿಯಾಗಿ ಅದು ವೈಫಲ್ಯವನ್ನು ಹೇಗೆ ಪಡೆದಿದೆ ಅಂತಂದ್ರೆ ಕೇವಲ ನರೇಶನ್ಗಳನ್ನ ಬಿಲ್ಡಪ್ ಮಾಡ್ತಾ ಮನಸ್ಸಿನೊಳಗೆ ಇರ್ತಕ್ಕಂಥ ದ್ವೇಷಗಳನ್ನ ಮತ್ತಷ್ಟು ಕೆದಕ್ತಾ ರಾಜಕಾರಣ ಮಾಡೋದ್ರಲ್ಲಿ ವಿಫಲ ಪ್ರಯತ್ನದಲ್ಲಿ ಯಶಸ್ವಿ ಆಗ್ತಿದ್ದಾರೆಯೇ ಹೊರತು ಜನಪರವಾದಂಥ ವಿಚಾರಗಳಲ್ಲಿ ಅವರು ಸಂಪೂರ್ಣ ವೈಫಲ್ಯವನ್ನ ಕಂಡಿದ್ದಾರೆ. ಅದು ಮೊದಲ ಬಾರಿಗೆ ಬೆಳೆ ವಿಮೆಯ ಬಗ್ಗೆ ರೈತರು ಭಾರಿ ದೊಡ್ಡ ಹೋರಾಟ ಧ್ವನಿಯನ್ನು ಎತ್ತಿದಾಗ ಈಗ ಸ್ವಲ್ಪ ಬೆಳೆ ವಿಮೆಗೆ ಹಣವನ್ನು ಹಾಕ್ತಾ ಇದ್ದಾರೆ. ಮತ್ತು ಅದು ಯಾಕೆ ಅಂತಂದ್ರೆ ಚುನಾವಣಾ ವರ್ಷ ಆಗಿದ್ರಂತ ಆಗಿದ್ರಿಂದ ಅಂತೇಳಿ ಬಿಜೆಪಿ ಗೆಳೆಯರುಗಳೇ ಅದನ್ನ ಆ ಮಾತನ್ನ ಹೇಳ್ತಾ ಇದ್ದಾರೆ.
ಈಗ ಗಡಿ ಪ್ರದೇಶ ಅಂದ್ಕೂಡ್ಲೆ ನರೇಂದ್ರ ಮೋದಿ ಅವರು ಪಾಕಿಸ್ತಾನವನ್ನ ತೋರಿಸ್ತಾರೆ. ಆದ್ರೆ ಈಗ ನಮ್ಮದೇ ದೇಶದಾಗಿರುವಂತ ಲಡಾಖ್ ಪ್ರದೇಶವನ್ನ ಚೀನಾ ಆಕ್ರಮಿಸ್ಕೊಳ್ತಾ ಬರ್ತಾ ಇದೆ. ಈ ಬಗ್ಗೆ ನರೇಂದ್ರ ಮೋದಿ ಅವರು ಮಾತು ಕೂಡ ಆಡ್ತಾ ಇಲ್ಲ. ಈ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ?
ಅದರಲ್ಲಿ ಮಾತ್ರ ಅಲ್ಲ, ಇತ್ತೀಚೆಗೆ ಆರ್ಮಿ ರಿಟೈರ್ಡ್ ಪರ್ಸನ್ಸ್ಗಳು ಸಹಿತ ಮಾತಾಡ್ತಾ ಇದ್ದಾರೆ. ಇವತ್ತು ಆರ್ಮಿಯ ಹಿತರಕ್ಷಣೆಯ ವಿಚಾರದಲ್ಲೂ ಸಹಿತ ಸಂಪೂರ್ಣವಾಗಿ ಬಿಜೆಪಿ ವಿಫಲಗೊಂಡಿದೆ. ಇವತ್ತು ಲಡಾಖ್ ಇರ್ಬೋದು, ಅರುಣಾಚಲ ಪ್ರದೇಶದ ಕೆಲವು ಭೂಭಾಗಗಳಿರ್ಬೋದು, ಇವುಗಳನ್ನ ಟಿಬೆಟ್ ಬಂದು ಅಲ್ಲಿ ವಸಾಹತುಗಳನ್ನ ಸ್ಥಾಪನೆ ಮಾಡ್ತಾ ಇದೆ, ಕಟ್ಟಡಗಳನ್ನ ಕಟ್ತಾ ಇದೆ, ಹೆದ್ದಾರಿಗಳನ್ನ ನಿರ್ಮಾಣ ಮಾಡ್ತಾ ಇದೆ. ಮೌನವಾಗಿದ್ದಾರೆ. ಪಾರ್ಲಿಮೆಂಟ್ ಅಲ್ಲಿ ವಿರೋಧ ಪಕ್ಷದವರು ಈ ಬಗ್ಗೆ ಪ್ರಶ್ನೆ ಕೇಳಿದ್ರೆ ಉತ್ತರ ಕೊಡ್ತಕ್ಕಂಥ ನೈತಿಕತೆಯನ್ನ ಪ್ರದರ್ಶನ ಮಾಡಬೇಕಾದ ಪ್ರಧಾನಮಂತ್ರಿಗಳು ಸೆಷನ್ ಅಲ್ಲೇ ಕೂರದೇ ಇರತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾರು ಗಟ್ಟಿಯಾಗಿ ಪ್ರಶ್ನೆ ಮಾಡ್ತಾ ಇದ್ದಾರೆ? ಎಪ್ಪತ್ತೈದು ವರ್ಷದ ಭಾರತದ ಪ್ರಜಾಪ್ರಭುತ್ವ ಇತಿಹಾಸದಲ್ಲಿ ಮೊದಲ ಬಾರಿಗೆ ವಿರೋಧ ಪಕ್ಷದ ಸದಸ್ಯರನ್ನ ಅವರ ಸದಸ್ಯತ್ವವನ್ನು ವಜಾ ಮಾಡಿಸ್ತಕ್ಕಂಥ ಪ್ರಯತ್ನವನ್ನ ಪಾರ್ಲಿಮೆಂಟರಿ ಕಮಿಟಿಯ ಮೂಲಕ ದುರುದ್ದೇಶದ ನಿರ್ಧಾರವನ್ನ ತಗೊಳ್ತಿರ್ತಕ್ಕಂಥ ಅಧಿಕಾರ ಏನಾದ್ರು ನಡೆಸ್ತಾ ಇದ್ರೆ ಅದು ಬಿಜೆಪಿಯ ಸರ್ಕಾರ. ಆದ್ರಿಂದ ಗಡಿ ಪ್ರಶ್ನೆ ಬಂದಾಗ, ಭಾರತ ಪಾಕಿಸ್ತಾನದ ಪ್ರಶ್ನೆ ಬಂದಾಗ್ಲೂ ಸಹಿತ ಈ ಹಿಂದೆಯೂ ಎಲ್ಲಾ ಸರ್ಕಾರಗಳು ಸಹಿತ ಭಾರತವನ್ನ ರಕ್ಷಣೆ ಮಾಡ್ತಕ್ಕಂಥ, ಗಡಿಭಾಗವನ್ನು ರಕ್ಷಣೆ ಮಾಡ್ತಕ್ಕಂಥ, ಭಾರತದ ಸೈನಿಕರ ಪ್ರಾಣಗಳನ್ನು ರಕ್ಷಣೆ ಮಾಡ್ಕೊಳ್ತಕ್ಕಂಥ ರೀತಿಯಲ್ಲಿ ಕೆಲಸವನ್ನ ಮಾಡಿದ್ರೆ, ಇವರು ಒಂದು ಸರಿಯಾದ ಪಾಲಿಸಿಗಳಿಲ್ಲದೆ ಸೈನಿಕರ ಜೊತೆ ದೀಪಾವಳಿ ಆಚರಣೆ ಮಾಡ್ತಾ ಇದ್ದಾರೆ. ಬಟ್ ಸೈನಿಕರ ಮನೆಗಳು ಕತ್ತಲಲ್ಲಿದೆ, ಸೈನಿಕರ ಮನೆಗಳು ಕತ್ತಲಲ್ಲಿದೆ. ಇವತ್ತು ಮಣಿಪುರಕ್ಕೆ ಸೈನಿಕರು ಹೋದ್ರೆ ಅಲ್ಲಿರ್ತಕ್ಕಂಥ ಮೈತೇಯಿ ಗುಂಪಿನ ಆ ಉಗ್ರವಾದಿ ತಂಡ ಅಲ್ಲಿಯ ಸೈನಿಕರನ್ನ ಹೊಡೆದು ಓಡಿಸ್ತಾ ಇದೆ, ಸೈನಿಕರ ಕಗ್ಗೊಲೆಗಳಾಗ್ತಾ ಇದೆ. ಈ ಸರ್ಕಾರ ಮೌನವನ್ನ ವಹಿಸ್ತಾ ಇದೆ. ಹಾಗಾಗಿ ಸೈನಿಕರ ದೃಷ್ಟಿಯಿಂದ ಜೈ ಜವಾನ್ ಅನ್ನುವ ಯೋಗ್ಯತೆಯೂ ಇವರಿಗಿಲ್ಲ, ಜೈ ಕಿಸಾನ್ ಅನ್ನುವ ವ್ಯಕ್ತಿತ್ವವೂ ಇವರಿಗಿಲ್ಲ ಅನ್ನುವಂಥದ್ದು ಸ್ಪಷ್ಟ.
ಈ ಸೈನಿಕರ ಬಗ್ಗೆ ಹೇಳೋ ಹೇಳಿದ ಕೂಡಲೇ ನನಗೆ ಒಬ್ಬ ಪ್ರಶ್ನೆ ಬಂದಿದ್ದೇನೆಂದ್ರೆ, ನಮ್ಮ ದೇಶದಲ್ಲಿ ಒಂದು ಏನು ಪುಲ್ವಾಮಾ ಅಟ್ಯಾಕ್ ಆಯ್ತು. ಆ ಪುಲ್ವಾಮಾ ಅಟ್ಯಾಕ್ ಆದಾಗ ನರೇಂದ್ರ ಮೋದಿ ಅವರು ಹೇಳಿದ್ರು ಒಂದು ತಲೆಗೆ ಹನ್ನೊಂದು ತಲೆ ತರ್ತೀನಿ ಅಂತ. ಆದ್ರೆ ಸ್ವಲ್ಪ ದಿನ ಬಿಟ್ಟು ಗೊತ್ತಾಯ್ತು ಇದು ಒಂದು ಚುನಾವಣೆಗೆ ನಡೆಸಿದಂತ ಒಂದು ಬಿಜೆಪಿ ನಡೆಸಿದಂತ ಒಂದು ಸಂಚು ಸಂಚು ಅಂತ. ಈ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಿ
ಇಲ್ಲ, ಪುಲ್ವಾಮಾ ಘಟನೆ ಏನ್ ನಡೀತು ಕಳೆದ ಲೋಕಸಭೆ ಚುನಾವಣೆಗಿಂತ ಕೆಲವೇ ತಿಂಗಳುಗಳ ಮುಂಚೆ ಪುಲ್ವಾಮಾದಲ್ಲಿ ಏನು ಒಂದು ಭಯೋತ್ಪಾದಕ ದಾಳಿಯಾಗಿ ನಮ್ಮ ಸೈನಿಕರು ನಲವತ್ತಕ್ಕೂ ಹೆಚ್ಚು ಸೈನಿಕರು ಪ್ರಾಣಾರ್ಪಣೆ ಮಾಡ್ತಕ್ಕಂಥ ಸಂದರ್ಭ ಏನ್ ಬಂತು, ಅದರಲ್ಲಿ ನಿಜಕ್ಕೂ ಅರ್ಥ ಮಾಡ್ಕೋಬೇಕಾಗಿದ್ದೇನೆಂದ್ರೆ ಭಾರತದ ಆಡಳಿತದ ವೈಫಲ್ಯ. ಅವತ್ತು ಅಲ್ಲಿ ಸೈನಿಕರ ಮೇಲೆ ದಾಳಿ ಆಗುವಾಗ ನಮ್ಮ ದೇಶದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರು ಎಲ್ಲೋ ಕಾಡಿನಲ್ಲಿ ಹೋಗಿ ಹುಲಿಗಳ ಫೋಟೋ ತೆಗಿತಾ ಕೂತ್ಕೊಂಡಿದ್ರು, ಆನೆಗಳ ಫೋಟೋವನ್ನು ಚಲ ಸೆರೆ ಹಿಡಿತಕ್ಕಂಥ ಪ್ರಯತ್ನವನ್ನ ಮಾಡ್ತಾ ಇದ್ರು. ಆದ್ರೆ ಸೈನಿಕರು ನಲವತ್ತು ಜನ ಈ ದೇಶದ ಎಲ್ಲ ರಾಜ್ಯಗಳಿಂದನೂ ಒಬ್ಬರಿಬ್ಬರಂತೆ ಸೈನಿಕರು ಅವತ್ತು ಮೃತರಾಗ್ತಕ್ಕಂಥ ಸಂದರ್ಭ ಬಂತು. ಇವತ್ತು ಸಹಿತ ಈ ಕ್ಷಣಕ್ಕೂ ಸಹಿತ ಅವತ್ತು ಅಷ್ಟು ಟನ್ ಗಟ್ಲೆ ಟನ್ ಗಟ್ಲೆ ಆರ್ ಡಿ ಎಕ್ಸ್ ಆ ವಾಹನದಲ್ಲಿ ಹೇಗ್ ಬಂತು, ಆ ಗಡಿ ದಾಟಿ ಹೇಗ್ ಬಂತು, ಸೈನಿಕರ ಆ ಮೂಮೆಂಟ್ ಅನ್ನ ಆಗ್ತಕ್ಕಂಥ ಸಂದರ್ಭದಲ್ಲಿ ಹೈ ಸೆಕ್ಯೂರಿಟಿಯನ್ನು ಮಾಡ್ಬೇಕಿತ್ತು, ಝೀರೋ ಟ್ರಾಫಿಕ್ ಅನ್ನು ಮಾಡ್ಬೇಕಾಗಿತ್ತು. ಅದನ್ನು ಮಾಡದೆ ಅದು ಯಾಕೋಸ್ಕರ ಆ ಘಟನೆ ಆಯ್ತು ಅನ್ನೋದು ಈ ದೇಶದ ಜನ ತಿಳ್ಕೊಳಕ್ ಪ್ರಯತ್ನ ಪಡ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಸತ್ತೋದವರು ನಮ್ಮ ಸೈನಿಕರು, ನಮ್ಮ ದೇಶದ ಸೈನಿಕರು, ನಮ್ಮ ದೇಶವನ್ನ ಕಾಯ್ತಾ ಇದ್ದ ಸೈನಿಕರು. ಸೈನಿಕರನ್ನು ಸಹಿತ ಇವತ್ತು ಅವರ ಪ್ರಾಣಕ್ಕೂ ಸಹಿತ ಬೆಲೆ ಇಲ್ಲದ ರೀತಿಯಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು ಇವತ್ತು ಬಿಜೆಪಿಯ ನರೇಂದ್ರ ಮೋದಿ ಅವರ ನೇತೃತ್ವದ ಸರ್ಕಾರ ಅನ್ನುವಂಥದ್ದು ಸ್ಪಷ್ಟ. ಹಾಗಾದ್ರಿಂದ ಅವತ್ತೇನು ಪುಲ್ವಾಮಾದಲ್ಲಿ ಹತ್ಯೆಗೆ ಕಾರಣ ಆಯಿತು ಅದರ ಭದ್ರತಾ ವೈಫಲ್ಯದ ಬಗ್ಗೆ, ಗೂಢಾಚಾರ್ಯ ವೈಫಲ್ಯದ ಬಗ್ಗೆ ಈ ದೇಶದಲ್ಲಿ ಚರ್ಚೆ ಆಗೋ ಬದಲು ಇನ್ಯಾವುದನ್ನೋ ಚರ್ಚೆ ಮಾಡ್ತಾ ಸೈನಿಕರ ಸಾವನ್ನು ಇಟ್ಕೊಂಡು ರಾಜಕಾರಣ ಮಾಡೋ ಪ್ರಯತ್ನವನ್ನು ಮಾಡಿದ್ರೆ ಅದು ಬಿಜೆಪಿ ಸರ್ಕಾರ ಅಂತ ಹೇಳ್ತೇವೆ. ನಮಗೆ ಸೈನಿಕರ ಪ್ರಾಣ ಪವಿತ್ರ, ಸೈನಿಕರ ಕುಟುಂಬ ನಮ್ಮ ದೇಶದ ಕುಟುಂಬ ಅನ್ನುವಂಥದ್ದು ನಮ್ಮ ಯೋಚನೆ.
ಸರ್? ಕೆಲವು ತಿಂಗಳುಗಳ ಹಿಂದೆ
ಇದರಲ್ಲಿ ಸತ್ಯಪಾಲ್ ಮಲಿಕ್ ಅವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಅದು ಏನಂದ್ರೆ, ಮುಂದಿನ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಈ ದೇಶದಲ್ಲಿ ಒಂದು ಹೊಸ ರಾಮ ಮಂದಿರನ ಸ್ಫೋಟ ಮಾಡೋದಕ್ಕೂ ಹೇಸಲ್ಲ, ಆಮೇಲೆ ಇದು ಇನ್ನೊಬ್ರು ಯಾರೋ ಬಿಜೆಪಿ ಮುಖಂಡರು ಹತ್ಯೆ ಆಗ್ಬೋದು ಅನ್ನೋಂಥ ಸಾಧ್ಯತೆಗಳು ಕೂಡ ಹೇಳಕ್ಕಾಗಲ್ಲ ಅಂತ ಹೇಳ್ತಾರೆ. ಸೊ ಪುಲ್ವಾಮಾ ದಾಳಿನೂ ಇದಕ್ಕೆ ಲಿಂಕ್ ಆಗತ್ತ ಆ ತರದ ಇದು?
ನಾನು ಆ ರೀತಿಯ ಒಂದು ತನಿಖಾ ವರದಿಯನ್ನು ಬರದೆ ನಾನು ಸುಸ್ಪಷ್ಟವಾಗಿ ಅದನ್ನು ಹೇಳಲ್ಲ. ಬಟ್ ಒಬ್ಬ ನಾಗರಿಕನಾಗಿ ನನಗೆ ಆ ಅನುಮಾನಗಳಿವೆ. ಯಾಕೆ ಅನುಮಾನಗಳಿದೆ ಅಂತಂದ್ರೆ, ಒಂದು ಆ ಸಂದರ್ಭದಲ್ಲಿ ನಡೆದಿರ್ತಕ್ಕಂಥ ಚರ್ಚೆ, ಆ ಹತ್ಯೆಯನ್ನು ಇಟ್ಕೊಂಡು, ಆ ಹತ್ಯೆಯ ಸಂಗತಿಗಳನ್ನು ಇಟ್ಕೊಂಡು ನಾವೇನು ದೇಶಭಕ್ತರು ಅನ್ನುವಂಥ ಬಿಂಬಿಸುವ ಪ್ರಯತ್ನ. ಸತ್ತೋಗಿರೋದು ನಮ್ಮ ದೇಶದ ಸೈನಿಕರು, ಇವ್ರು ಚುನಾವಣಾ ಪ್ರಚಾರಕ್ಕೆ ಅದನ್ನು ಬಳಸ್ಕೊಳ್ತಕ್ಕಂಥ ಪ್ರಯತ್ನ ಮಾಡಿದ್ರು. ಅದರ the same time ಈಗಲೂ ಏನು ಸತ್ಯಪಾಲ್ ಮಲ್ಲಿಕ್ ಅವರು, ಅವ್ರು ಬಿ ಜೆ ಪಿ ಅವರೇ, ಅವರು ಬಿಜೆಪಿ ಸರ್ಕಾರದವರೇ ನೇಮಕ ಮಾಡಿರ್ತಕ್ಕಂಥ ರಾಜ್ಯಪಾಲರು, ಅವರೇ ಹೇಳ್ತಾ ಇದ್ದಾರೆ ಏನು ಅಂತಂದ್ರೆ, ಈ ದೇಶದಲ್ಲಿ ಅವಘಡಗಳು ಸಂಭವಿಸುತ್ತೆ, ಚುನಾವಣಾ ಕಾರಣಕ್ಕಾಗಿ ಏನೇನೋ ನಡೀಬಹುದು ಅನ್ನುವಂಥ ಅನುಮಾನಗಳನ್ನು ಅವ್ರು ಹೇಳ್ತಿದ್ದಾರೆ. ಸತ್ಯಪಾಲ್ ಮಲ್ಲಿಕ್ ಅವರು ಆ ರೀತಿಯ ಅನುಮಾನವನ್ನು ವ್ಯಕ್ತಪಡಿಸಿದ್ರೆ ಅವ್ರ ಮೇಲೆ ಸೂಕ್ತ ಕ್ರಮವನ್ನು ಕೇಂದ್ರ ಸರ್ಕಾರ ತಗೋಬೇಕಿತ್ತು, ಕೇಂದ್ರ ಸರ್ಕಾರ ಅವ್ರನ್ನ ಬಂಧಿಸಬೇಕಿತ್ತು, ಅವ್ರು ಯಾಕೆ ಆ ರೀತಿ ಹೇಳಿಕೆಯನ್ನು ಕೊಡ್ತಿದ್ದಾರೆ ಅಂತ ಕೇಳಬೇಕಿತ್ತು. ಆ ಆ ರೀತಿಯಾದ ಯಾವ ಕ್ರಮಗಳನ್ನು ಕೇಳಿ ತೆಗೆದುಕೊಳ್ಳದೆ ಮೌನವಾಗಿ ಇದು ನೋಡಿದ್ರೆ, ಸತ್ಯಪಾಲ್ ಮಲ್ಲಿಕ್ ಅವರು ಹೇಳ್ತಾ ಇರ್ತಕ್ಕಂಥದ್ದು, ಭಾರತದ ಒಂದು ರಾಜ್ಯದ ಮಾಜಿ ರಾಜ್ಯಪಾಲರು ಹೇಳ್ತಾ ಇರ್ತಕ್ಕಂಥದ್ದು, ಅದರಲ್ಲೂ ಬಿಜೆಪಿಯವರೇ ನೇಮಿಸಿರ್ತಕ್ಕಂಥ ರಾಜ್ಯಪಾಲರು ಹೇಳ್ತಾ ಇರ್ತಕ್ಕಂಥದ್ದು ಹಲವಾರು ಅನುಮಾನಗಳಿಗೆ ಕಾರಣ ಆಗ್ತಾ ಇದೆ.